ರುಚಿರ ಚೆನ್ನಾಗಿ ಓಡ್ತಾಗಿದೆ. ನಮ್ಮ ಮನೇಲೂ ನಾಲ್ಕು ಹಸು ಇದೆ, ಇದನ್ನೇ ಕೊಟ್ಟು ಕಳಿಸ್ತೀನಿ. ಹಾಲು ಚೆನ್ನಾಗಿ ಬರ್ತೈತೆ, ಡಿಗ್ರಿ ಎಲ್ಲ ಚೆನ್ನಾಗಿ ಬರ್ತೈತೆ. ಎಲ್ಲ ಹಸುಗಳು ಹಾಕ ತಗೊಂಡೋಗ್ತಾ ಇರೋರು ಇದನ್ನೇ ತರ್ಸು ಆಂಟಿ, ಚೆನ್ನಾಗಿದೆ ಅಂತೇಳಿ ಚೆನ್ನಾಗಿ ಹೋಗ್ತೈತೆ.
ನಾನು ಗೋದ್ರೇಜ್ ಕಂಪ್ನಿಯಾದ ರುಚಿರ ಫೀಡನ್ನು ಉಪಯೋಗಿಸ್ತಿದ್ದೇನೆ. ಹಸುಗಳು ಇಂಪ್ರೂವ್ಮೆಂಟು ಚೆನ್ನಾಗಿದೆ, ಚೆನ್ನಾಗಿ ಬೆಳವಣಿಗೆ ಇದೆ. ಕರುಗಳು ಫೀಡ್ ಬಂದು ಕರುಗಳು ನಾನು ಕರುಗಳು ಫೀಡನ್ನು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕರುಗಳು ಇಂಪ್ರೂವ್ಮೆಂಟ್ ಇದಾಗಿದೆ. ಹಾಲು ಉತ್ಪನ್ನ ಹಾಲು ಚೆನ್ನಾಗಿದೆ, ಫ್ಯಾಟು ಎಸ್ ಎನ್ ಎಫು ಎಲ್ಲ ಚೆನ್ನಾಗಿದೆ. ನಾನು ನನ್ನ ಹತ್ರ ಆ ಅಂಗಡೀಲಿ ನಾನು ಸೇಲ್ ಮಾಡ್ತಾಯಿದ್ದೀನಿ ರುಚಿರ ಗೋದ್ರೇಜ್ ಕಂಪ್ನಿ ಫೀಡನ್ನು. ಜನಗಳ ರೆಸ್ಪಾನ್ಸ್ ಚೆನ್ನಾಗಿದೆ, ಉಪಯೋಗ ನನಗೆ ಬಳಕೆ ಆಗಿದೆ.
ಮುಂಚೆ ಎಲ್ಲ ನಾವು ಲೋಕಲ್ ಫೀಡ್ನ ಯೂಸ್ ಮಾಡ್ತಿ ಯೂಸ್ ಮಾಡ್ತಾಯಿದ್ದೋ ಮತ್ತು ಹಾಲನ್ನ ಹೀಲ್ಡಾಗಲಿ ಯಾವುದಾಗ್ಲಿ ಅಷ್ಟು ಎಸ್ ಎನ್ ಎಫು ಫ್ಯಾಟ್ಗಳೆಲ್ಲ ಸ್ವಲ್ಪ ಕಂಪ್ಲೇಂಟ್ ಇತ್ತು. ಈಗ ಗೋದ್ರೇಜ್ ಬೈಪ್ರೋ ಅಂತ ಹೊಸದಾಗಿ ಫೀಡ್ ತಂದು ಇಂಟ್ರೊಡ್ಯೂಸ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಗೋದ್ರೇಜ್ ಬೈಪ್ರೋ ಯೂಸ್ ಮಾಡ್ತಾಯಿದ್ವಿ. ನಮಗೆ ಹಾಲು ಮಿಲ್ಕ್ ಹೀಲ್ಡಲ್ಲಿ ಮತ್ತು ಫ್ಯಾಟು ಎಸ್ ಎನ್ ಎಫ್ ಆಗಲಿ ತುಂಬ ಚೆನ್ನಾಗಿ ಬರ್ತಾಯಿದೆ. ಮತ್ತು ಹೆಲ್ತ್, ಆ ಹಸುಗಳ ಹೆಲ್ತಲ್ಲ ಹೆಲ್ತಲ್ಲಿ ಅಂಥ ತುಂಬ ಡಿಫ್ರೆನ್ಸ್ ಕಾಣಿಸ್ತಾ ಇದೆ. ಈಗ ತುಂಬ ಆ್ಯಕ್ಟಿವ್ ಆಗಿ ಹಸುಗಳು ಇದ್ದಾವೆ. ನಮಗೆ ಎಸ್ ಎನ್ ಎಫ್ ಆಗಲಿ ಫ್ಯಾಟ್ ಮೇಲೆ ಅಮೌಂಟ್ನ ಕೊಡೋದ್ರಿಂದ ಎಸ್ ಎನ್ ಎಫು ಫ್ಯಾಟಲ್ಲಿ ತುಂಬ ಚೇಂಜಸ್ ಇದೆ. ಆಮೇಲೆ ಮಿಲ್ಕ್ ಹೀಲ್ಡಲ್ಲೂ ಒಂದೊಂದು ಒಂದೊಂದು ಟೈಮ್ಗೆ ಒಂದೊಂದು ಹಸುಗಳಲ್ಲಿ ಒಂದೊಂದು ಲೀಟ್ರ್ ಗಂಟನೂ ತುಂಬ ಚೆನ್ನಾಗಿ ರೈಸ್ ಆಗಿದೆ. ಹಸುಗಳೆಲ್ಲ ತುಂಬ ಹೆಲ್ತ್ ತುಂಬ ಚೆನ್ನಾಗಿದೆ ಮೈ ಮೈನು. ಆಮೇಲೆ ಅವು ಮಿಲ್ಕ್ ಕೊಡೋ ಒಂದು ಇದಿದೆಯಲ್ಲ, ಫೀಡ್ ಇದೆಯಲ್ಲ, ಅದು ತುಂಬ ಜಾಸ್ತಿ ಆಗಿದೆ. ಅಂಥ ಸಡನ್ ಡಿಫ್ರೆನ್ಸ್ ಏನಿಲ್ಲ. ಲೋಕಲ್ ಫೀಡ್ಗಿಂತ ತುಂಬ ಬೈಪ್ರೋ ತುಂಬ ಚೆನ್ನಾಗಿದೆ.